ಕುಂದ್ರಿಪ್ಪ ಮಲ್ಲಪ್ಪ.
ಮಲ್ಲಪ್ಪ ಮಾವ, ರಗಡ ವ್ಯವಸ್ಥಾ ಇಟ್ಟೇನಿವತ್ತ. ಹಾಟ್ ಬೇಕಂದ್ರ ಹಾಟ್, ಕೋಲ್ಡ್ ಬೇಕಂದ್ರ ಕೋಲ್ಡ್. ನಿನಗ್ ಯಾವ್ದ್ ಬೇಕ? ಲೇ ನಿನ್ನವನ ಹಡ್ಸಿ ಮಗನ, ನನ್ನೇನ ನಿನ್ನಂಗ ಏಳೂರ್ ಕುಡ್ಕೊಂಡ್ ಮಾಡಿದೇನ? ನಾವು ಭೂಮ್ ತಾಯಿ ಮಕ್ಕಳದೇವಿ. ಮೈ ತುಂಬ ಕೆಲಸ, ಹೊಟ್ಟಿ ತುಂಬ ಊಟ, ಕಣ್ ತುಂಬ ನಿದ್ದಿ. ಏನ ನಿನ್ನಂಗ ಮೂರ್ ಬೆಲ್ಲಿ ಕುಡುದು ಆರ್ ಬಿಲ್ಲಿ ಹರ್ಯಾಡ್ಕೋಂತ ಊರು ಸಬರಿ ಮಾಡೋರಲ್ಲ. ಹೌದು ಬಿಡಿವ. ಆವ ಎಣ್ಣೆ ಪಾರ್ಟಿ ಕೇಳಿದ, ಇವನು ಕೇಳಿ ಗಿಳಿ ಅನ್ಕೊಂಡು ಅಡ್ವಾನ್ಸ್ ಆಗಿ ನಾನು ಹೇಳಕ್ ಹೋಗಿ ಬೇಸಿ ಅಪ್ಪಿ ಬಿದ್ನಿ ಬಿಡು. ಅಡ್ನಾಡಿ ಸುಳಿ ಮಗನ, ನಮ್ಮ ಲಕ್ಷ್ಮವ್ವ ಅಂತ ಹೇಳಿ ಬಾಳೆ ಮಾಡ್ಕೊಂಡು ಹೋಗ್ಕಳ. ಏನ ಮತ್ತೆ ಯಾವೇಕೆರೆ ಆಗಿದ್ರ ಒಂದು ದಿನ ಇರ್ತಿದ್ದಿಲ್ಲ.
ಮಲ್ಲಪ್ಪ ಕಾಕನ ಕುಡಿಯಾಕ ಏನ್ರ ಕರೆದಿದ್ದಾನ, ಅದಕ್ಕ ಬೇಷಂಗ ಹೇಳಕ್ ಕುಂತಾನ ಅವನು ಬುದ್ಧಿ. ಮಲ್ಲಪ್ಪ ಕಾಕ ಆರಾಮದಿಯನ್ಪ? ಬಾ ಆಯ್ತಾ ಒಳಗ.
ಆರಾಮದೇನ್ ಲಕ್ಷ್ಮವ್ವ, ನೀ ಹೆಂಗದಿದಿ?
ನಾನು ಆರಾಮದೇನ್ಪ ಕಾಕ. ಬಾ, ಒಂದೆರಡು ಬಜ್ಜಿ ತಿಂದು ಚಾ ಕುಡಿ ಅಂತಿ, ನಡಿ ಒಳಗ.
ಈಗೇನ್ ಬ್ಯಾಡ್ ತಗೋರಿ ಅವ್ವ, ಎಲ್ಲ ಮುಗಿಸ್ಕೊಂಡ ಬಂದನಿ. ಬಸ್ ಇದು ಹೊಳ್ಳಿ ಬರ್ತತಿ ಈಗ, ಮುಂದಿನ ಹಳ್ಳಿಗೆ ಹೋಗಿ ಹೊಳಸ್ಕೊಂಡು ಸೀದಾ ನಮ್ಮ ಊರಿಗೆ ಹೋಗತಿ. ಮತ್ತ ಇಳಿಯೋದು ಹತ್ತದಾಕತಿ ಅದಕ್ಕ.
ಅಯ್ಯೋ ಕಾಕ, ಇವತ್ತೊಂದಿನ ಇರಪ್ಪ, ನಾಳೆ ಹೋಗುವಂತಿ ಮುಂಜಾನೆ ಎದ್ದವನ. ಏನ
ಬ್ಯಾಡ ಯವ್ವ ಲಕ್ಷ್ಮವ್ವ, ಹೊಲ್ದಾಗ ದುಮ್ಮು ಹರಿಯದಾವು. ಇಲ್ಲಡ ಎದುರಿಗೆ ನಿಂತ್ರ ಒಟ್ಟು ಆಳು ಕೈ ಆಡಿಸ್ತಾವು. ಏನ ಇಲ್ಲಂದ್ರ ಮುಗ್ದ ಹೋತು ಅದಕ್ಕ. ಹಾ, ನಾ ಎಲ್ಲ ಮತ್ತೊಮ್ಮೆ ಬರ್ತಾನಂತ.
ನಡಿ ಹಂಗಾರ, ಸುಡ ಒಂದೆರಡು ಬಜ್ಜಿ ತಿಂದು ಹೋಗುವಂತಿ.
ಅಯ್ಯೋ ಬ್ಯಾಡ್ ಬಿಡ್ಬೇ, ಬಸ್ ಬರ್ತತಿ.
ಇಲ್ಲ ಬಾ, ಅದ ರೋಡರ ಸರಿ ಇಲ್ಲ, ಎಲ್ಲ ರೋಡ್ ಮಳಿಗೆ ಹದಗೆಟ್ಟಾವು. ಹೋಗಿ ಬರಾಕ ಒಂದ್ ಅರ್ಧ ತಾಸಿನ ಮೇಲ ಆಕತಿ. ಬಾ, ಎಟ್ಟೊತ್ತು ತಿಂದು ಚಾ ಕುಡ್ದವನ ಬಸ್ ಸ್ಟ್ಯಾಂಡ್ ಹೋಗುವಂತಿ.
ಆತ್ ನಡಿ, ಕೊಡು ಒಂದಿಟ್ಟು ದೌಡ್. ಏನ್ ಕೊಡ್ತಿದಿ ತಿಂದು ಹೊಕ್ಕ ನೀ ಬಸ್ ಸ್ಟ್ಯಾಂಡ್ ಕಡೆ.
ಬಾ.
ಇವಳು ಅವಳಿಕಿನ್ನ ಹೊಡಬಿಟ್ಟಿ ಮಗಳು. ನಮ್ಮಪ್ಪನ ಮನಿ, ಹಾ ನಮ್ಮಪ್ಪನ ಮಗ ನಾನು, ನನ್ನ ಕಡೆ ಬಂದು ಬಳಗ ಎಲ್ಲಾರು ಬರೀ ಲಕ್ಷ್ಮವ್ವ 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 ಲಕ್ಷ್ಮವ್ವ. ನಾ ಅಂದ್ರ ಕೇವಲ ಏನ್ ನೋಡಿಕಿಗೆ ಎಲ್ಲ ಒಟ್ಟ ತಂದ ಮಾಡ್ಕೊಂಡ್ಬಿಟ್ಟಾಳ.
ಸಂತೋಷಪ್ಪ, ಈಗ ಬಂದೇನೆ?
ಹ್ಞೂನ್ ಬೇಯಮ್ಮ, ಈಗ ಬಂದ್ವಿ ನೋಡು.
ಮಲ್ಲವ್ವ ಆರಾಮ್ ಹೋಗಿ ಬಂದ್ರೆ? ಇದೇನ್ರಿ ನಿಮ್ಮ ಅಜ್ಜಿ ಮಲ್ಲಿಕಾ ಅಂತ ಹೆಸರಿದ್ದಿದ್ದನ್ನ ಮಲ್ಲವ್ವ ಅಂತಾರ.
ಎದಕ್ ತಲೆ ಕೆಡಿಸ್ಕೊಂತಿ? ನಮ್ಮ ಅಜ್ಜಿ ಬಾಯಾಗ ಹೆಂಗ್ ಕರೆದ್ರು ನಿನ್ ಹೆಸರು ಬಾಳ ಚಂದ ಕಾಣಿಸ್ತತಿ.
ಹಾ, ಅಂದ್ರ ನನ್ನ ಹೆಸರು ಚಂದಿಲ್ಲ, ನಿಮ್ಮ ಅಜ್ಜಿ ಬಾಯಾಗ ಹೋದ್ ಕೂಡ್ಲೆ ಚಂದ ಆಕತನ ನೀವ್ ಹೇಳೋ ಮಾತಿನ ಅರ್ಥ?
ನೋಡ್ಲಿ, ನಮ್ಮ ಅಜ್ಜಿ ಎಷ್ಟು ಸ್ಮಾರ್ಟ್ ಅದಾರ ನೋಡ. ಬಿಳೆ ಕೂದ್ಲ ಒಂದಿರ್ಲಿಕ್ಕ ನಮ್ಮಮ್ಮ ಥೇಟ್ ವೈಜಯಂತಿ ಮಾಲಾನ.
ಹ್ಮ್ ನಿಮ್ ಕಣ್ಣಿಗೆ ನಿಮ್ಮ ಅಜ್ಜಿ ನಿಮಗ ವೈಜಯಂತಿ ಮಾಲಾ ಕಂಡಂಗ್ ಕಾಣಿಸ್ಬೋದು, ನಮ್ ಕಣ್ಣಿಗೆ ನಂಗೆ ಕಾಣೋದಿಲ್ಲ. ಯಪ್ಪ ಸಂತು, ನಿನ್ ಹೆಂಡತಿಗೆ ನಿನಗೊಂದ್ ಕಪ್ ಚಾ ತಗೊಂಬ ಅಂತ ಹೇಳ. ಏನ?
ಯಮ್ಮ, ನನಗ ಚಾ ಬೇಡ. ಈಕಿಗೆ ಪಾನಿಪುರಿ ತಿನ್ನಿಸಿ ನಾನು ಚಾ ಕುಡ್ದು ಬಂದೇನಲ್ಲೇ ಹುಬ್ಬಳ್ಳ್ಯಾಗ.
ಥೋ, ನಿನಗಲ್ಲ ಯಪ್ಪ, ನಿನಗಂದ್ರ ನಿಮ್ಮವ್ವ ಸುಮ್ನಿರ್ತಾಳ, ನಾ ಕುಡಿತೀನಿ. ನಿನ್ ಹೆಂಡತಿಗೆ ಹೇಳು, ನಿನ್ನ ಹೆಸರು ಹೇಳಿ ಒಂದ್ ಕಪ್ ಚಾ ತಗೊಂಬ ಅನ್ನ. ನಿಮ್ಮ ಅಜ್ಜಿ ಬ್ಯೂಟಿ ಸೀಕ್ರೆಟ್ ಚಾ ಇರ್ಬೇಕನ್ನಿಸ್ತೈತ್ ನನಗೆ.
ನಮ್ಮಮ್ಮಗ ಒಂದ್ ಕಪ್ ಚಾ ಕೊಟ್ಟು ಬಿಟ್ರೆ ಏನು ಬೇಡ ನೋಡು. ಹೋಗ ಒಳಗ ಓದಾಳ, ನನಗಂತ ಹೇಳಿ ಒಂದ್ ಕಪ್ ಚಾ ತಗೊಂಬ.
ಹ್ಮ್, ಆತ್ ತಗೋರಿ.
ತಡಿ, ಇಲ್ಲೋಡ, ಅದಕ್ಕ ಬೆಲ್ಲ ಸ್ವಲ್ಪ ಕಡಿಮೆ ಹಾಕ, ಬಾಳ ಹಾಕ್ಬೇಡ.
ಮತ್ ನಿಮ್ಮ ಅಜ್ಜಿಗೆ ಸ್ವೀಟ್ ಬೇಕಲ್ಲ ಚಾ?
ಥೋ, ಅಜ್ಜಿ ಹೇಳ್ತಾಳ, ಆದ್ರೆ ಈ ವಯಸ್ಸಕ್ಕ ಸ್ವೀಟ್ ಜಾಸ್ತಿ ಕುಡಿಬಾರ್ದ, ನೀ ಸ್ವಲ್ಪ ಹಾಕಿ ಮಾಡ್ಕೊಂಬಾ.
ಹ್ಮ್ ಸರಿ.
ಯಮ್ಮ ಚಾ ತಗೊಂಬರ್ತಾಳ.
ಹ್ಮ್ ಆತ್ ತಗೋರಿಯಪ್ಪ.
ನಾನು ಅರ್ಬಿ ಕಳಿತೀನಿ ಹೋಗಿ.
ಹ್ಮ್ ಹ್ಮ್ ಹೋಗಿಪ್ಪ, ಗಾಡಿ ಹೊಡೆದು ತಣದಿದಿ, ಬೆನ್ನು ಎದಕ್ ಬರ್ತತಿ? ಒಟ್ಟು ಉಳ್ಕ ಹೋಗ್ ರೂಮ್ನ್ಯಾಗ.
ಹ್ಮ್ ಆತ್ ತಗೋರ್ಬಿ.
ನೂರು ಮಂದಿ ಸಸ್ತ್ಯಾರ ಮನಿಗ್ ಬಂದ್ರೆ ಇನ್ನ ಚಿಂತಿ ತಪ್ತವ ಯವ್ವ. ಇನ್ ಇನ್ ಹಬ್ಬ ಕಟ್ಟ ಹುಣ್ಣಿಮೆ ಕಟ್ಟ ಹೋಗಿ ಹೋಗಿ ಬರವಲ್ರಾಕ. ಥೋ, ಈಕೆ ಒಬ್ಬಾಕಿ ಹೊರಗ್ ಬಂದ್ ನೋಡ್, ತಣ್ಣಗ ಅಡಿಗೆ ಮನ್ಯಾಗ ಕುಂದ್ರದ ಗೊತ್ತಿಲ್ಲ ಈಕಿಗೆ. ಆ ಸಂತೂಗಂತ ಹೇಳಿ ಚಾ ಮಾಡ್ಕೊಂಡ್ ಬರಕ್ ಹೋಗ್ಯಾಳಕಿ, ದೌಡ್ ಮಾಡಿ ಕುಡಿಬೇಕಂದ್ರ ಈಕಿ ಬಂದ್ ನೋಡ್ ಹೊರಗ. ಈಗ ಗುರ್ತಾಕತಿಕಿಗೆ ನಾನ ಹೇಳಿ ಕಳ್ಸೇನ ಅನ್ನೋದು. ಎತ್ತಿ ಹಾ ನಾಳಿಂದ ಹೊಲಕ್ ಹೊಕ್ಕನಿ, ಹೊಲಕ್ಕ ಹೋಗಿಲ್ಲ ಎಂಟ ದಿನ ಆತ. ಏನ್ ಬಾಳೆ ಆಗೈತಿ ಏನ ಹೊಲ್ದಾಗ? ಅವಂಗ ನಿನ್ನ ಮಗಗ ಒಟ್ಟು ಬುದ್ಧಿ ಹೇಳ, ಇಬ್ಳಾರು ಹೋಕ್ಕೇವಿ. ಸುಳ್ಳ ಆಳಿಗೆ ರೊಕ್ಕ ಕಂಡ ಬಟ್ಟಿ ಕೊಡೋದು ಏನೈತಿ ಮನ್ಯಾಗ ಕುಂತ? ಹ್ಮ್ ಯಾಕಾಗೊಂದಕ್ ತಗೋ, ಇಬ್ಳಾರು ಹೋಗಿ ಕಳೆ ತಕೊಂಡ್ ಬರ್ರಿ. ಹ್ಮ್ ನೆನದವ್ರ ಮನದಾಗಂತ ಎಲ್ಲಿ ಹೊಂಟೈತಿ ಪ್ರಯಾಣ?
ಆತ್ ಬಿಡ, ಎಲ್ಲಿಗಂತ ಕೇಳಿದ್ಲಲ್ಲ ಅಲ್ಲಿಗೆ ಹೊರಗೆ ಹೋಗೋ ಕೆಲಸ ಸೋದ್ದಾದಂಗ. ಹಾ ಎಲ್ಲಿ ಹೋಗ್ಬೇಕು ನಾನು ಮನಿ ಬಿಟ್ಟ? ಎಲ್ಲಿ ಹೋಗುದಿಲ್ಲ, ಇಲ್ಲೇ ಒಂದ್ ಈಟ ಒಂದ್ ಹತ್ತ ಕಿಲೋಮೀಟರ್ ಹೋಗ್ಬರ್ತಾನಿ.
ಯಾಕ ಯಾರನ್ನ ಉದ್ಧಾರ ಮಾಡಕ್ ಹೊಂಟಿದಿ? ಏನ ಯಾರನ್ನಾರ ಹಾಳ್ ಮಾಡಿ ಹತ್ತಿ ಬಿತ್ತು ಬರಾಕ್ ಹೊಂಟಿಯ?
ಯಾಕಲೆ ನಾ ಯಾರನ್ನ ಹಾಳು ಮಾಡಿ ಹತ್ತಿ ಬಿತ್ತೇನಿ? ನಿನ್ನವನ ನಿನ್ನ ಸ್ವಂತ ರೊಕ್ಕದ ಕುಡಿ ಅಂತ ಏಕೈಕ ಪ್ರಾಮಾಣಿಕ ಕುಡುಕ ಅಂದ್ರ ನಾನ.
ಹ್ಮ್ ಹ್ಮ್ ಬಾಳ ಕೊಚ್ಕೋಬೇಡ. ವಿಡಿಯೋ ನೋಡಾಕತ್ತರ್ಗೆ ಎಲ್ಲಾರ್ಗಿ ಗುರ್ತೈತ್ ನಿಂದ ಗನಾಂದಾರಿ ಕೆಲಸ. ಹಿಂದಗಡೆ ಚೀ ಚೀ ಅಂದಾರ. ಇಲ್ ನೋಡ, ಹೊಲ್ದಾಗ ನಮ್ಮಷ್ಟ ಎತ್ತರ ಆಗ್ಯಾವ ಕಳೆ. ಏನ ಮುನ್ನೂರು ರೂಪಾಯಿ ಆಗ್ಯಾವ ಆಳಿಗ. ಯಾರ್ಗಿ ಹೇಳೋದ್ ಬೇಡ, ಇಬ್ರ ಗಂಡ ಹೆಂಡತಿ ಹೋಗಿ ತಕೊಂಬರೋಣ ಕಳೆನ. ಏನ
ಏನಂದಿ? ನಾನು ಕಳೆ ತೆಗ್ಯಾಕ್ ಬರ್ಬೇಕಾ?
ಯಾಕ ಕಳೆ ತೆಗೆದ್ರ ಏನಕತಿ?
ಏನಕತ್ಯ, ನನ್ನ ಇಮೇಜ್ ಕಡಿಮೆ ಆಕೇತಿ.
ನಿನ್ನ ಇಮೇಜ್ ಕಲ್ಲತ್ರಿ. ನಡಿ ಹೊಲಕ್ ಹೋಗೋಣ, ಮೊದ್ಲ ದೂರದ ಹೊಲ ನಡಿ, ಗಾಡಿ ಮೇಲೆ ಕರ್ಕೊಂಡು ಹೋಗ್ ನನ್ನ. ಏನ ಬಡ ಬಡ ಹೊಂಟುಟ್ಲೆ ಹೋಗಿ ಏಟಕತ್ತಾಟ ಇಬ್ಳಾರು ಕಳೆ ತಕ್ಕೊಂಡು ಬರೋಣಂತ.
ಮೊದ್ಲ ನನ್ನ ಗಾಡಿ ಹಾಂಗ ನಾಜೂಕ್ ಐತದ, ಈಕೇನ್ರ ಗಾಡಿ ಮೇಲೆ ಕುಂತ್ಲಂದ್ರ ಮುಗ್ದ ಹೋತದ, ನೆಲದಾಗ ಸಿಕ್ಕೊಂತತಿ.
ಯಾಕ ನೀನು ಹೊಟ್ಟಿ ನೋಡಿದ್ರ ನಗಾರಾಗೈತಿ, ಆ ಹೊಟ್ಟಿನ ಇಟ್ಕೊಂಡು ತಿರುಗುತ್ತಂತ ಸುತ್ತಳ್ಳಿಗೆ. ನಾ ಕುಂತ್ರಿ ಏನಕತಿ? ಬಾ ನೋಡೇ ಬಿಡ್ತೇನೆ ಅದ್ರದ್ದು ಏಟೈತೆ ಅನ್ನೋದು.
ಇದೇನೋ ಮಾರಾಯ, ಒಳ್ಳೆ ಪಜಿತಿ ತಂದಾಳ ನನ್ನ ಹೆಂಡತಿ. ಇವತ್ತು ಬ್ಯಾಡ ತಗೋರ್ಲಿ, ಆ ನಿಟ್ಟು ರಾತ್ರಿ ಮಳಿ ಜಗ್ಗ ಹೊಡೆದತಿ, ಹೊಲ್ದಾಗ ಕಾಲಿಡಕ್ ಬರಂಗಿಲ್ಲ. ನಾಳೆ ಮುಂಜಾನಿಂದ ಹೋಗಂತ ತಗೋ.
ಹೌದಲ್ಲ, ಮಳಿ ಬಾಳಾಗೈತಂತ. ಯವ್ವ ಏನ್ ಮಳಿ ಹೋಗ ಬಿದ್ದೈತಂತನಿ, ಒಂದಿಟ್ಟು ಬಿಸಿಲು ಕಾಯ್ಬೇಕ.
ಬಾಯಿ ಒಂದಿಟ ಇಲ್ಲೇ ಮುಂದೆ ಹೋಗ್ಬರ್ತಾನೆ, ಗುಡಿ ಕಟ್ಟಿ ಮಟ್ಟ ಅಷ್ಟ, ಮತ್ತೆ ಎಲ್ಲಿ ಹೋಗಂಗಿಲ್ಲ ಮಾರಾಯ. ಮತ್ತೆ ಎದಕ್ ಬೇಕು ಸುಳ್ಳಾತಾಗ.
ಇಲ್ಲೋಡ ಸ್ವಸ್ತ್ಯಾರ ಮೂರು ಮಂದಿ ಮನ್ಯಾಗದಾರ, ಮತ್ತ ನನ್ನ ತಲಿ ಕೆಡಿಸಿದಿ ಏನಕ್ಕಿ ನೋಡ್ ನನ್ನ ಕೈಯಾಗ.
ಅವಳು ಅವಳಕಿನ್ನ ಸ್ವಸ್ಥ್ಯಾರ ಮನ್ಯಾಗದಾರ ಸ್ವಸ್ಥ್ಯಾರ ಮನ್ಯಾಗದಾರ ಅಂದ್ರ ಮತ್ತೆ ಎಲ್ಲ ಬಿಟ್ಟು ಸುಮ್ಮನೆ ಕೂತ್ ಬಿಡ್ದನ ಮನ್ಯಾಗ?
ಏನಂದಿ?
ಹಾ ನಾ ಏನಂದಿನೋ ಮಾರಾಯ, ಏನಿಲ್ಲ. ಒಂದಿಟ ಇಲ್ಲೇ ಗುಡಿ ಕಟ್ಟಿ ಮ್ಯಾಗ ಕುಂತ ಪೇಪರ್ ಓದ್ದವನ ಹೊಳ್ಳಿ ಮನಿಗೆ ಬರ್ತಾನಿ, ಎಲ್ಲಿ ಹೋಗಂಗಿಲ್ಲ.
ಅತ್ತಿ ಪ್ರೇಮ ಬಾ, ಏನ್ ಬೇಕು?
ತಡಿ, ಸಸಿ ಕೂಟ ಮಾತಾಡ್ಕೋ ಅಂತ ನಿಂತಾಳ. ಇದ ಟೈಮ್ ಹಿತ್ಲು ಬಾಗಲಿ ಎಸ್ಕೇಪ್ ಹಾಕದ್ ನಾನ.
ಎತ್ತಿ, ಮತ್ ಬ್ಯಾಳಿ ಸಾರು ಮಾಡೇನಿ, ಪಲ್ಯ ಎದ್ರದ್ ಮಾಡ್ಲಿ ಅಂತ ಕೇಳಾಕ್ ಬಂದಿದ್ದೆ. ಪಲ್ಯನ ಮಡಕಿ ಕಾಳು ನೆನೆ ಇಟ್ಟು ಮೆಳಕೆ ಹಾಸೆ ನೋಡುವ. ಅದನ್ನ ಒಟ್ಟು ಎಣ್ಣೆ ಕಾಯಿಸಿ ಬೇಸನ್ ಹಸೆ ಖಾರ ಹಾಕಿ ಗುರ್ರ ಪುಡಿ ಹಾಕಿ ಚಂದಗೆ ಪಲ್ಯ ಮಾಡ. ಆಮೇಲೆ ಒಂದೆರಡು ಕಾಯಿ ಚಪ್ರಣ್ಣ ಅದಾವು, ಅವ್ನ ಹುರಿದು ಒಂದಿಟ್ಟು ಹಿಂಡಿ ಹರಿರ್ವ. ರೊಟ್ಟ್ಯಾಗ ಹಿಂಡಿಲ್ಲ ಅಂದ್ರೆ ಹೋಗುದಿಲ್ಲ ರೊಟ್ಟಿ. ಹ್ಞೂ ಅತ್ತಿ, ಆತ್ ತಗೋ. ಅತ್ತಿ, ಮೂವತ್ತೈದು ರೊಟ್ಟಿ ಮಾಡಿ ನೋಡ್ ಲಟ್ಟಿಸಿ. ಮತ್ತೆ ಇನ್ನೊಂದು ಜಿಗಟ್ ಹಾಕೋಲಿಯೋ ಏನ್ ಸಾಕ? ಮೂವತ್ತೈದು ರೊಟ್ಟೆ ಹ್ಞೂ ಬ್ಯಾಡ ತಗೋ, ಹಾಕವ ಮಧ್ಯಾಹ್ನಕ್ಕ. ರಾತ್ರಿಗೆ ಬಿಸಿ ಚಪಾತಿ ಮಾಡೋಣಂತ. ನಿನ್ ಗಂಡದ ಚಪಾತಿ ಅಂದ್ರೆ ಎರಡು ಹೊಟ್ಟಿ ಅದಕ್ಕ. ಹೌದನ ಅತ್ತಿ? ಹ್ಞೂ ಆತ್ ತಗೋ, ರಾತ್ರಿ ಚಪಾತಿನ ಮಾಡ್ತೇನೆ. ಅತ್ತಿ, ಅಡಿಗೆ ಮನೆ ಕೆಲಸ ಮುಗೀತು. ಹೊರಗಿಂದ ನೀನು ಏನೇನ್ ಮಾಡ್ಬೇಕಂತ ಹೇಳಿದ್ರೆ ಅದನ್ನೆಲ್ಲ ಮಾಡಿರ್ತೀವಿ. ಪ್ರೇಮ, ದಿನಾ ದೇವ್ರ ಕೋಲಿನ ಸಂಜೆ ಮುಂದೆ ಒರೆಸಿ ಪೂಜೆ ಸಾಮಾನ ತೊಳೆದು ಇಟ್ಬಿಡ್ರಿ ಅವ ಏನ. ಮತ್ತೆ ಮುಂಜಾನೆ ಎದ್ದು ಮೈ ತಕೊಳ್ಳಾರ್ದಂಗ ಹೋಗ್ಬೇಡ್ರಿ ದೇವ್ರ ಕೋಲ್ಯಾಗ. ಏನ ಊಟ ಮಾಡಿ ಉಡಿ ನಡೆಸ್ರಿ. ಹ್ಞೂ ಅತ್ತಿ, ಅಡಿಗೆ ಮನೆ ಓಟು ಒಗಾತಿ ಮಾಡ್ಕೊರೆ, ಮಾಡ್ಕೊಂಡು ಹೊರಗಿಂದ ಒಗಾತಿ ಮಾಡಿ ಏನ ಅರಿಬಿ ಒಗ್ಯಾಣ ಬಾಂಡಿವು ಎಲ್ಲ ಮಾಡ್ಕೊಂಡು ಕುಂದ್ರಿ ಆರಾಮ. ಅಷ್ಟೊತ್ತಿಗೆ ನಿಮ್ ಗಂಡುಗಳು ಬರ್ತಾರ, ಊಟಕ್ಕೆ ನೀಡುವಂತೆ ಏನ. ಹ್ಞೂ ರೀ ಅತ್ತಿ, ದೇವ್ರ ಕೋಲಿನ ವರಿಸಿಡ್ತೇನೆ ತಗೋರಿ. ಹ್ಞೂ ಹೋಗ್ಯವ, ಸ್ವಚ್ಛ ಮಾಡಿಡು. ಯವ್ವ, ನನ್ನ ಸಸಿ ದೌಲತ್ತು ನೋಡಿಬಿಟ್ರೆ ಅಷ್ಟು ಥರ ಸಾಕಾಕುಂತತ್ ನೋಡ್ ನನಗ. ಕೊರೆನವ, ಒಂದು ಸಸಿಗೆ ಯವ್ವ ಎಕ್ಕ ಯವ್ವ ಎಕ್ಕ ಅಂದು ಒಂದ್ ಅಳತಿ ಬೆಣ್ಣಿ ಹಚ್ಚಬೇಕ. ಇಕ್ಕಿದ್ ನೋಡ ಯವ್ವ, ಮೂರ್ ಮೂರ್ ಮಂದಿ ಸಸ್ತ್ಯಾರ ಪಡ್ಕೊಂಡ್ ಬಂದ ದೇವ್ರಂತಲೇ. ನನ್ನ ಗಂಡಗ ಅದಕ್ಕ ಹೇಳೇ ಹೇಳಿದ್ಯಾ, ಯಾಡ ಬೇಡ ಇನ್ಯಾಡ ಇರ್ಲಿ ಅಂತ ಹೇಳಿ ಕೇಳೇ ಇಲ್ಲ ಯವ್ವ. ಅದು ಗನ ಯಾಸಿತ್ತು ಯವ್ವ, ಮುದುಕ ಹಗರ ಇದ್ದಿದ್ದಿಲ್ಲ. ಸಸ್ತ್ಯಾರ ಈಗೇನ ಹೊಸ್ತಾಗಿ, ಆದ್ರ ಬರ್ಬರ್ತಾ ಒಂದ ಮನಸ್ಸಿಟ್ಕೊಂಡು ಚಂದಾಗಿದ್ರ ಅಷ್ಟ ಸಾಕು. ಹೆಚ್ಚಿಂದ ಎದಕ್ ಬೇಕಾಗೈತಿ? ಎಲ್ಲ ನಮ್ಮ ಹಣೆ ಬಾರ, ಏನ್ ಪಡ್ಕೊಂಡ್ ಬಂದಿರ್ತೀವಿ ಅದನ್ನ ಅನುಭವಿಸ್ಬೇಕು ಅಷ್ಟ. ಈ ಪ್ರೇಮ ಒಂದು ಹಾಲು ಚಾಲು ನೋಡಿದ್ರ ಅಷ್ಟು ಸರಿ ಕಾಣವಲ್ದ. ನನ್ನ ಗಂಡನ್ ಕೂಟ ಬಹಳ ಸಲಗಿಲಿಂದ ಮಾತಾಡ್ತಾಳ. ಈಕಿ ಮೇಲೆ ಒಂದ್ ಕಣ್ಣು ಇಟ್ಟಿರ್ಬೇಕು ನಾನು. ನನ್ನ ಗಂಡನು ಬಿಗಿ ಬಂದೋಬಸ್ತ್ ಮಾಡೇ ಇಟ್ಕೋಬೇಕ. ಅಪ್ಪಗ್ ಹೇಳಿ ನನ್ನ ಗಂಡನ್ ಟ್ರಾನ್ಸ್ಫರ್ ಮಾಡಿಸ್ಕೋಬೇಕ. ಹೌದು, ಇವ್ರೆಲ್ಲಾರ್ಲಿಂದ ದೂರ ಹೋದ್ನಂದ್ರ ನನ್ನ ಬಿಗಿ ಹಿಡ್ತದಾಗಿರ್ತಾನ. ನಾ ಕುಂದ್ರ ಅಂದ್ರ ಕುಂದ್ರಬೇಕ, ನಿಂದ್ರ ಅಂದ್ರ ನಿಂದ್ರಬೇಕ. ಇವರೆಲ್ಲ ಜಾಯಿಂಟ್ ಫ್ಯಾಮಿಲಿಯಾಗ ಇರಾಕ ನನಗ್ ಸಾಧ್ಯ ಇಲ್ಲ. ಅಲ್ಲ, ಡ್ರೆಸ್ ಚೇಂಜ್ ಮಾಡಿ ಬರ್ತೇನಂತ ಹೇಳಿ ರೂಮ್ನಾಗ ಹೋದವ ನನ್ನ ಗಂಡ ಪತ್ತೇನ ಇಲ್ಲ. ಒಂದಳತಿ ಕುಂಭಕರ್ಣ ಗೊರಕಿ ಹೊಡೆದ್ ಒಂದ ಗುರ್ತ. ಚಾಕ್ಲೇಟ್ ಕೊಡಿಸ್ತೇನೆ ಅಂತ ಹೇಳಿ ಅರ್ಧ ಹುಬ್ಬಳ್ಳಿ ಸುತ್ತಾಡ್ಸಿ ಮತ್ತು ಚಾಕ್ಲೇಟ್ ಕೊಡಿಸ್ಲೇ ಇಲ್ಲ, ಹಂಗ ಕರ್ಕೊಂಡ್ ಬಂದಾನ. ನಾನು ಇವತ್ತು ಸುಮ್ಮನೆ ಇರಂಗಿಲ್ಲ, ಚಾಕ್ಲೇಟ್ ತಂದು ಕೊಟ್ಟಿಂದ ಮಾತಾಡೋದು. ಲಕ್ಷ್ಮವ್ವ, ಅಂತೂ ಇಂತೂ ಮದುವೆ ಆಗಿ ಮೂರು ಮಂದಿ ಸಸ್ತ್ಯಾರ ಸುಸೂತ್ರ ಬಂದ್ರ. ನಾಳೆ ಮೂರು ಮಂದಿನ ಕುಂದ್ರಿಸಿ ಚಂದಗೆ ಒಟ್ಟು ತಿಳುವಳಿಕೆವು ಮಾತು ಹೇಳವ್ರಿಗೆ. ಮನ್ಯಾನ್ ರೀತಿ ನೀತಿ ಪದ್ಧತಿ, ಹ ದೇವ್ರು ದಿಂಡ್ರು ಎಲ್ಲ ಒಟ್ಟು ಚಂದಗೆ ಮನದಟ್ಟಾಗಂಗ ಹೇಳ್ಕೋಂತ ಬಾ ಅವ್ರಿಗೆ. ಎತ್ತಿ ಸಣ್ಣರದಾರ ಇನ್ನು ಇಲ್ಲಡ, ಹೇಳೋದೇನೈತಿ ನೋಡಿ ತಾವ ಕಲ್ಕೊಂತಾರ ಯವ್ವ. ನಾಳೆ ಅವ್ರೇನ ಕಲ್ಕೊಂಡ್ರ ನಮ್ಕಿಂತ ಬಲ ಮಾಡ್ತಾರ. ಅಯ್ಯ ಹುಚ್ಚಿ, ಸಣ್ಣರದಾರ ಅಂತ ಹೇಳಿ ಹಂಗ ಬಿಟ್ಟೆ ಅಂದ್ರ ಬಲ್ತಿಂದ ಬಗ್ತಾರ ಬೇ. ಹೊಸ್ತಾಗಿ ಬಂದಾಗ ನಮ್ಮ ಮನಿ ರೀತಿ ನೀತಿ ಎಲ್ಲ ಕಲಿಸ್ಕೋಬೇಕ ಹೇಳಿ. ಹ್ಮ್ ಆತ್ ತಗೋ ಎತ್ತಿ, ನಾ ಮುಂಜಾನೆ ಎಲ್ಲಾನು ಹೇಳ್ತೇನಂತ ಅವ್ರಿಗೆ. ಹ್ಮ್ ಅಷ್ಟು ಮಾಡ. ಹೌದು, ಸಸ್ಯರ್ಗೆ ಯಾಕ ಬರ ಮುಂದ ರೊಟ್ಟಿ ಬುತ್ತಿ ಕಟ್ಕಸಿಲ್ಲ ಅವ್ರು? ಯವ್ವ, ಅವ್ರ ಊರ್ ಕಡೆ ಏನ ಪದ್ಧತಿ ಇಲ್ಲಂತ, ಅದಕ್ಕ ಫೋನ್ಯಾಗ ಅಂದ್ರ ಅವ್ರು ಯಾಕಾಗೋದಾಗ ಬಿಡ ಯವ್ವ.
ಸಸ್ಯಾರ್ನ ಕಳ್ಸ್ರಿ ಸಾಕ ಅಂದೆ. ಅಯ್ಯೋ ಅಯ್ಯೋ, ಬೇಸ್ ಬಿಡುವ. ಊರ್ ಕಡೆ ಪದ್ಧತಿ ಇಲ್ಲ ಅಂದ್ರ ಅದೇಂಗ? ಇಲ್ಲಿಂದ ರೊಟ್ಟಿ ಬುತ್ತಿ ಕಟ್ಕೊಂಡು ಹೋಕಾರ, ಅತ್ತಾಗಿಂದ ಕಟ್ ಕಳ್ಸಾಕ ಪದ್ಧತಿ ಇರೋದಿಲ್ಲ ಅವ್ರಿಗೆ. ಯವ್ವ, ಏನ್ ಮಾಡ್ಬೇಕ ಎತ್ತಿ? ಪದ್ಧತಿ ಇಲ್ಲ ಅಂತಾರ ಅವ್ರ ಬಾಯ್ ಬಿಟ್ಟು. ಎಲ್ಲಿಗತ್ತಾಗ ತಣ್ಣಗ ಒಗ್ಗರಣೆನ ಮಾಡಿದ್ನೆ, ಒಟ್ಟೊಟ್ಟು ಬೂಂದೆ ಇಟ್ಟು ಒಗ್ಗರಣೆನ ಇಟ್ಟು ಹಂಚ್ಬಿಟ್ನಿವ ಇಲ್ಲೇ ಓಣ್ಯಾಗ. ಮತ್ತೇನ್ ಮಾಡೋದು? ಹ್ಮ್, ಹೋಲ್ ಬಿಡು, ಯಾಕಾಗ್ವಲ್ದಕ್ಕ? ಮತ್ತ ಕಟ್ಲಾರ್ದ ಗತ್ತಾದ ಹೋಲೆ ತಗಡೆ ಏನ ಅಂತಾರಲ್ಲ, ನೀನು ಹೊಳ್ಳಿ ಹೋಗ್ಬೇಕಾರ ಪದ್ಧತಿ ಇಲ್ಲ ಅಂತ ಹೇಳಿ ಸುಮ್ಮನೆ ಹಂಗ ಕಳಸ. ಅಲ್ಲ ಎತ್ತಿ, ಅಡಿಗೆ ಕಟ್ಲಿಕ್ರುನು ಇರಡ ಒಂದೊಂದ್ ಸಾವಿರ ರೂಪಾಯಿ ತಿನಸ ಕೊಟ್ ಕಳ್ಸ್ಯಾರ. ಮತ್ತೆ ಇಬ್ಬಳಾರ್ಗಿನು ಒಂದೊಂದ್ ಸಾವಿರ ರೂಪಾಯಿ ತಿನಸ್ ಕೊಟ್ ಕಳ್ಸ್ಯಾರ. ಅಯ್ಯೋ ಅಯ್ಯೋ ನೋಡು. ಹ್ಮ್ ಅದಕ್ಕೆ ಪಳಾರ್ಗೆ ಹೇಳ್ಯಾರ, ಎಲ್ಲಿ ಕೊಟ್ ಕಳ್ಸೋದು? ಏನೊಂದು ಮುನ್ನೂರು ನಾಲ್ಕುನೂರು ರೂಪಾಯಿ ಸಂತಿ ತರಿಸಿದ್ವಿ ಅಂದ್ರೆ ಎರಡು ಕತಿ ತಣ್ಣಗ ಮಾಡಿ ಕಟ್ಟದವ. ಹ್ಮ್ ಬೇಸ್ ಬಿಡು. ಮತ್ತೆ ಒಂದೊಂದ್ ಸಾವಿರ ರೂಪಾಯಿ ತಿನಿಸ್ ಕೊಟ್ರ ಅಂದ್ರ ಚಂದಗೆ ರೊಟ್ಟಿ ಬುತ್ತಿ ಮಾಡಿ ಕಟ್ಟ. ಆತ್ ತಗೋ. ಲೇ ಲಕ್ಷ್ಮವ್ವ, ಹೊಂಟಿಲ್ಲ ಯವ್ವ? ತಡಿ, ಒಂದಿಟ್ಟು ಏನ್ ಮಾಡಕತ್ತಾರ ನೋಡ್ತಾನಿ. ಆತ, ಒಂದ್ ಕಪ್ ಚಾ ಮಾಡಿಕೊಡಲ್ಲ ಯವ್ವ ನನಗ? ಯಾವತ್ತಾತ ಚಾ ಕುಡಿಯಂಗಾಗಿ. ವಾ, ಈ ಮುದುಕಿದೊಂದು ಚಾ ಚಟ ತಲಿ ಒಂದ್ ಅಳತಿ ಗಿರ್ರ ಅಂತ ನೋಡುವ ನನಗ. ಬಾಯ್ಕಿ ನನ್ನ ಸಸಿನು ಹಗರ ಇಲ್ಲಿಕಿ ತುಸು ನೀರಾಗ ಮುಣಗಕ್ಕೆಲ್ಲ ಕಸ್ತ್ಯಾರದಾರ ಅಂತ ಹೇಳಿ ಬಾಯಿ ಮುಚ್ಕೊಂಡು ಹೋದ್ಲು. ಇಲ್ಲಾರ ಒಂದ್ ಕಪ್ ಚಾಕ ಇಷ್ಟುದ್ದ ಭಾಷಣ ಕೊಡ್ತಾಳ ಮುಳಿ. ಆತ ಆತ, ಇನ್ನು ಮೇಲೆ ನಿನ್ನ ಸಸ್ತ್ಯಾರ ಮುಂದೆ ನಿನ್ನ ಆಟ ನಡೆಯಂಗಿಲ್ಲ. ನನ್ನ ಮಗಳು ಹೋಗಿ ಇಪ್ಪತ್ತು ದಿನ ಆತ. ಇವ ಯಾವಾಗ ಬರ್ತಾಳ ಏನ, ಯಾವಾಗ ಆಕಿ ಮಕ ನೋಡ್ತಾನೆ. ಬಡ್ಕೊಂಡೆ, ಕಮ್ತ ಮಾಡ ಹುಡುಗನ್ನ ಮಾಡ್ಕೋ, ತಣ್ಣಗ ಆರಾಮ್ ಇರ್ತಿ ಅಂತ ಹೇಳಿ. ನೌಕರಿದವ ನೌಕರಿದವ ಅಂತ ಹೇಳಿ ಒಂದ್ ಅಳತಿ ಕುಣದ್ಲು. ಹ, ನಾವು ನೋಡಿದ್ರ ದಿಲ್ಯಾಗ ನೌಕರಿ ಮಾಡ್ತಾನ. ಯವ್ವ, ನಮ್ಮ ಮಂದೆಲ್ಲ ನಮ್ಮ ಬಟ್ಟೆಲ್ಲ ಒಟ್ಟು ದೂರ ಹೋಗಿ ಐತಿ ನನ್ನ ಮಗಳು. ಎಲ್ಲ ಜೀವ ಅತ್ತಾಗ ಎಳಿತೈತಿ. ಸಂತಪ್ಪ ಸುರೇಶಪ್ಪ ಯಾರು ಬಂದ್ರಂದ್ರ ಒಟ್ಟು ಫೋನ್ ಹಚ್ಚಿ ಮಾತಾಡಿ ಕೇಳ್ಬೇಕು ಹೆಂಗದಾಳ ಏನ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.